ನಮಸ್ಕಾರ ವೀಕ್ಷಕರೇ, Kushal Athreya Foodsಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ಲು ತೊಂಡೆಕಾಯಿ ಗೊಜ್ಜು. ತೊಂಡೆಕಾಯಿನ ನೀರು ಹಾಕ್ಬಿಟ್ಟು ಬೇಯಿಸ್ಬೇಕು ಚೆನ್ನಾಗಿ. ಕೆಳಗಡೆ ಚೆನ್ನಾಗಿ ಉರಿ ಹಾಕ್ಬಿಟ್ಟು ಬೇಯಿಸ್ಬೇಕು. ಇದು ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದಾದಮೇಲೆ ಈ ನೀರು ಚೆಲ್ಬಿಟ್ಟು ಸಪ್ರೇಟ್ ಮಾಡ್ಕೋಬೇಕು. ನೀರು ಸಪ್ರೇಟ್ ಹಿಂಗೆ ಚೆಲ್ಬಿಟ್ಟು ನೀರೆಲ್ಲ ತೆಗೆದ್ಬಿಡ್ಬೇಕು. ಆ ನೀರು ಬೇಡ. ಬೆಂದಮೇಲೆ ಈ ಥರ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಾನು, ಮಸಾಲೆ ಪದಾರ್ಥಕ್ಕೆ ಬೇಕಾಗಿರೋ ಸಾಮಾನು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊರಬೇವಿನ ಸೊಪ್ಪು. ಮೊದಲಿಗೆ ಇದು ಜೊತೆಗೆ ಅದು ಬೇಯಿಸ್ಕೊಂಡಾದ್ಮೇಲೆ ಹುಣ್ಸೆಹಣ್ಣು ಕಿವುಚ್ಕೋಬೇಕು. ಹುಣ್ಸೆಹಣ್ಣು ನೆನೆಸ್ಬಿಟ್ಟು ಚೆನ್ನಾಗಿ ರಸ ಬರುವಂಗೆ ಕಿವುಚ್ಕೋಬೇಕು. ಹುಣ್ಸೆಹಣ್ಣು ರಸ ರೆಡಿ ಮಾಡ್ಕೋಬೇಕು ಚೆನ್ನಾಗಿ. ಇದು ಚೆನ್ನಾಗಿ ಕಿವುಚ್ಕೊಂಡು ಒಂದು ಸ್ವಲ್ಪ ರಸ ಮಾಡ್ಕೋಬೇಕು. ಓಕೆ, ಇದಾದಮೇಲೆ ಬೆಂದಿರುವಂಥ ತೊಂಡೆಕಾಯಿನ ಚೆನ್ನಾಗಿ ಕಿವುಚು ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಮಜ್ಜಿಗೆ ಕಡಿ ಮಿಷಿನಲ್ಲಾದ್ರೂ ಪರವಾಗಿಲ್ಲ, ಅಲ್ಲ ಹ್ಯಾಂಡಲಾದ್ರೂ ಪರವಾಗಿಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಕೈಯಲ್ಲೇ ಒಂದು ಸ್ಮ್ಯಾಶ್ ಅಂದರೆ ಯಾವ ಕಾರಣಕ್ಕೂ ಮಿಕ್ಸಿಗೆ ಹಾಕ್ಬಾರ್ದು. ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡು ರೆಡಿಯಾಗಿದೆ. ಇದಾದಮೇಲೆ ನಾವು ಹುಣಸೆ ರಸನ ಬೇಯಿಸ್ಕೋಬೇಕು. ಮೊದಲಿಗೆ ಬಾಣಲಿ ಇಟ್ಕೋಬೇಕು. ಬಾಣಲಿ ಇದು ಸ್ಟವ್ ಮೇಲೆ ಇಟ್ಕೊಂಡು ಹುಣಸೆ ರಸ ಬೇಯಿಸ್ಕೋಬೇಕು. ಚೆನ್ನಾಗಿ ಇದು ಮಾಡ್ತೀರಲ್ಲ, ರೆಡಿ ಮಾಡ್ಕೊಡ್ತೀರಲ್ಲ, ಹುಣಸೆ ರಸ ಬೇಯಬೇಕು ಚೆನ್ನಾಗಿ. ಸಣ್ಣ ಜಾರಿಗೆ ಒಂದೆರಡು ಮೆಣಸು, ಒಂದು ಸ್ವಲ್ಪ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು, ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಈ ಥರ ಎಲ್ಲ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಮೆಣಸು ಎಲ್ಲ ಗ್ರೈಂಡ್ ಮಾಡ್ಕೊಂಡು ಇದಕ್ಕೆ ಹಾಕೋಬೇಕು. ಎಲ್ಲ ಹಾಕೊಂಡ್ಮೇಲೆ ಮಸಾಲೆ, ರುಬ್ಬಿದ ಮಸಾಲೆ ತಿರುಗಬೇಕು. ಇದು ಹುಣಸೆ ರಸದಲ್ಲಿ ತಿರುಗಬೇಕು. ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಎರಡು ಕಡ್ಡಿ ಕೊತ್ತಂಬರಿ ಸೊಪ್ಪು ಹಾಕಿ, ದೊಡ್ಡ ದೊಡ್ಡ ಕಡ್ಡಿನೇ ಹಾಕಿ, ಕಡ್ಡೀಲಿರೋದು ಫ್ಲೇವರ್ ಹೋಗುತ್ತೆ. ಮತ್ತು ಉಪ್ಪು ಹಾಕಬೇಕು, ದಪ್ಪ ಉಪ್ಪು ಹಾಕಿ, ಕಲ್ಲುಪ್ಪು.
ಬೆಲ್ಲ ಹಾಕೋಬೇಕು, ಕಲಿಸ್ಬೇಕು, ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಒಂದೆರಡು ನಿಮಿಷ ಕುದೀಲಿ ಚೆನ್ನಾಗಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಒಂಚೂರು ಎಸೆಸ್ ಪಿಂಗ್ ಹಾಕಬೇಕು. ಇದು ಕುದ್ದ ಮೇಲೆ ಇದೆಲ್ಲ ಸ್ಮ್ಯಾಶ್ ಮಾಡಿರ್ತೀವಲ್ಲ, ಇದನ್ನು ಇದ್ರೊಳಗೆ ಹಾಕೋಬೇಕು. ಬೆರೆಸ್ಕೋಬೇಕು. ಈ ಒಂದು ತೊಂಡೆಕಾಯಿ ಇದಕ್ಕೆ ಈ ರಸಕ್ಕೆ ಬೆರೆಸ್ಕೊಂಡು ಕುದಿಸ್ಬೇಕು. ಇದಕ್ಕೆ ಉಪ್ಪು, ಖಾರ, ಹುಣಸೆಹಣ್ಣು, ಬೆಲ್ಲ ಎಲ್ಲ ಮಸಾಲೆ ಪದಾರ್ಥಗಳಾಗಿದೆ. ಎಲ್ಲ ಒಂದು ಸ್ವಲ್ಪ ಕುದಿಬೇಕು, ಒಂದು 10 ನಿಮಿಷ ಕುದಿಬೇಕು. ಕುದ್ದಾದ್ಮೇಲೆ ಒಗ್ಗರಣೆ ಹಾಕಬೇಕು. ಕುದೀಲಿ. ಅಷ್ಟು ಒಗ್ಗರಣೆ ಹಾಕೋಬೇಕು. ಅದೆಲ್ಲ ಕಾಯ್ದ್ಮೇಲೆ ಸ್ವಲ್ಪ ಸಾಸಿವೆ, ಒಂದು ಮೆಣಸಿನ್ಕಾಯಿ, 2 ಜೀರಿಗೆ, ಉದ್ದಿನಬೇಳೆ, ಇಷ್ಟು ಒಗ್ಗರಣೆ ಹಾಕೊಂಡು ಕಾಯಿಸ್ಕೋಬೇಕು. ಆಮೇಲೆ ಕೊರಮೆ ಸೊಪ್ಪು ಹಾಕಬೇಕು. ಇವಾಗ ಒಗ್ಗರಣೆ ಆದಮೇಲೆ ಇದಕ್ಕೆ ಹಾಕಬೇಕು. ಓಕೆ, ಬಿಸಿ ಬಿಸಿ ತೊಂಡೆಕಾಯಿ ಗೊಜ್ಜು ರೆಡಿಯಾಗಿದೆ. ಇದು ಚಪಾತಿ ಜೊತೆ ತಿನ್ನಲಿಕ್ಕೆ ಭಾಳ ರುಚಿಯಾಗಿರ್ತದೆ. ಇದೇ ಥರ ವೀಡಿಯೋಸ್ಗಾಗಿ Kushal Athreya Foodsನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you very much.